Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್ ಹೆತ್ತು. ಈ ರೂಟ್ನಲ್ಲಿ ಯು ಕೆ, ಯು ಎಸ್ ಸೇರಿದಂತೆ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಫ್ಲೈಟ್ ಟಿಕೆಟ್ ಮಾಡೋದು ಬೇಕಿಲ್ಲ, ವೀಸಾಗೆ ಅಪ್ಲೈ ಮಾಡಿ ತಿಂಗಳುಗಟ್ಟಲೆ ಕಾಯಬೇಕಾಗಿಲ್ಲ. ಹೋಗೋ ದೇಶದಲ್ಲಿ ಕೆಲಸ ಸಿಕ್ಕಿರಬೇಕು ಅಂತನೂ ಇಲ್ಲ. ಯಾರಾದ್ರೂ ನಿಮಗೆ ಸ್ಪಾನ್ಸರ್ ಕೂಡ ಮಾಡ್ಬೇಕಿಲ್ಲ. ಮನೆಯಿಂದ ಹೊರಡುವಾಗ ಸಿಕ್ಕಾಬಟ್ಟೆ ಲಗೇಜ್ ಕೂಡ ತಗೊಂಡು ಹೋಗ್ಬೇಕಂತನೂ ಇಲ್ಲ. ಈ ದಾರಿಯ ಪ್ರಯಾಣಕ್ಕೆ ಸಿದ್ಧತೆ ತೀರಾ ಸಿಂಪಲ್. ಏಜೆಂಟ್ ಕೇಳಿದಷ್ಟು ದುಡ್ಡು ಕೊಡೋದು, ಹೆಚ್ಚೇನೂ ಇಲ್ಲ. ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿ ದುಡ್ಡು ಕೊಡ್ತಿದ್ದಂತೆ ಹೊರಡೋ ಡೇಟ್ ನಿಮಗೆ ಕೊಡ್ತಾರೆ. ಆಮೇಲೆ ಏಜೆಂಟ್ ಕರ್ಕೊಂಡು ಹೋಗ್ತಿದ್ದ ಕಡೆ ಹೋಗ್ತಾ ಇರೋದೆ, ಕಳಿಸಿದ ಕಡೆ ಪ್ರಯಾಣ ಮುಂದುವರಿಸೋದಷ್ಟೇ. ನೀವು ಪಕ್ಕಾ ವೀಸಾ ಇಟ್ಕೊಂಡು ಉದ್ಯೋಗ ಅಥವಾ ಉದ್ಯಮದ ಆಧಾರದ ಮೇಲೆ ಇಲ್ಲವೇ ಹೆಚ್ಚಿನ ಓದಿಗಾಗಿ ಅಮೆರಿಕಕ್ಕೆ ಹೋಗುವಾಗ ಫ್ಲೈಟ್ ಬುಕ್ ಮಾಡಿಕೊಂಡ್ರೆ ಪ್ರಯಾಣದ ಸಮಯ ಹದಿನೈದರಿಂದ ಇಪ್ಪತ್ತು ತಾಸಾಗಬಹುದು. ಆದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಡಂಕಿ ರೂಟ್ ನಲ್ಲಿ ಹೋಗೋಕೆ ಕಡಿಮೆ ಅಂದ್ರೆ ಎರಡು ತಿಂಗಳು ಬೇಕಾಗುತ್ತೆ. ಅಂದ ಹಾಗೆ ಆ ದಾರಿಯಲ್ಲಿ ಯಾರು ಬೇಕಾದ್ರೂ ಪ್ರಯಾಣ ಶುರು ಮಾಡಬಹುದು. ಆದ್ರೆ ಪ್ರಯಾಣ ಪೂರ್ತಿ ಮಾಡ್ತಾರಾ ಅನ್ನೋದು ಅನುಮಾನ. ಇತ್ತೀಚೆಗೆ ಭಾರಿ ಸದ್ದು ಮಾಡ್ತಿರುವ ಈ ಡಂಕಿ ರೂಟ್ ಅಂದ್ರೆ ಏನು? ಎಲ್ಲಿಂದ ಎಲ್ಲಿಗೆ ಈ ದಾರಿ ಹಬ್ಬಿದೆ? ಭಾರತೀಯರು ಅಮೆರಿಕಕ್ಕೆ ಅಕ್ರಮವಾಗಿ ಹೋಗೋಕೆ ಯಾವ ಮಾರ್ಗ ಕಂಡುಕೊಂಡಿದ್ದಾರೆ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
ಹಣ ಕೊಟ್ಟು ಪ್ರಾಣಕ್ಕೆ ಕುತ್ತು ತರುವ ದಾರಿ, ಗಡಿದಾಟುತ್ತಿದ್ದಂತೆ ದೇಶಕ್ಕೆ ವಾಪಸ್ ಗಡಿಪಾರು.
ಸಾಲ ಸೋಲ ಮಾಡಿ ಹೊಲ, ಜಮೀನು, ಆಸ್ತಿ ಪಾಸ್ತಿ ಎಲ್ಲವನ್ನು ಮಾರಾಟ ಮಾಡಿ ಲಕ್ಷಾಂತರ ರೂಪಾಯಿಯನ್ನ ಏಜೆಂಟ್ ಕೈಗೆ ಕೊಟ್ಟು ವನವಾಸಕ್ಕೆ ರೆಡಿಯಾಗೋದೇ ಡಂಕಿ ರೂಟ್ನ ಸಂಕ್ಷಿಪ್ತ ಪರಿಚಯ. ತಾವೇ ದುಡ್ಡು ಕೊಟ್ಟು ತಾವೇ ಕಷ್ಟಕ್ಕೆ ಸಿಲುಕಿಕೊಳ್ಳೋದು, ಹಾಗೆ ಪ್ರಾಣಕ್ಕೆ ಅಪಾಯವನ್ನು ತಂದುಕೊಳ್ಳುವ ಈ ವ್ಯವಸ್ಥೆಗೆ ದುಡ್ಡು ಮಾಡುವ ಆಸೆಯೇ ಮೂಲ ಕಾರಣ. ಇರುವ ಲಕ್ಷಾಂತರ ರೂಪಾಯಿಯನ್ನೇ ಬಂಡವಾಳ ಮಾಡಿಕೊಂಡು ಭಾರತದಲ್ಲಿ ದುಡಿಯುವ ದಾರಿಯೂ ಇರುತ್ತೆ. ಆದರೆ ನಾಲ್ಕೈದು ವರ್ಷಗಳಲ್ಲಿ ಖರ್ಚು ಮಾಡಿದ ಲಕ್ಷಾಂತರ ರೂಪಾಯಿಯ ಬದಲಿಗೆ ಕೋಟಿಗಟ್ಟಲೆ ಹಣ ಮಾಡಿಕೊಂಡು ಭಾರತಕ್ಕೆ ವಾಪಸ್ಸಾಗಬೇಕು ಅನ್ನೋದೇ ಡಂಕಿ ರೂಟ್ನಲ್ಲಿ ಅಕ್ರಮವಾಗಿ ಅಮೆರಿಕ ಅಥವಾ ಯು ಕೆ ಪ್ರಯಾಣ ಮಾಡುವ ಬಹುತೇಕರ ಕನಸು. ಆದರೆ ಈ ದಾರಿಯಲ್ಲಿ ಹೋದವರ ಪೈಕಿ ಯಶಸ್ವಿಯಾಗಿ ಗಡಿದಾಟಿದವರ ಸಂಖ್ಯೆ ತೀರಾ ಕಡಿಮೆ. ಅಮೆರಿಕದ ಗಡಿಯನ್ನ ಮುಟ್ಟುವ ಮೊದಲೇ ಪ್ರಾಣ ಹಾರಿ ಹೋಗಿರುತ್ತೆ, ಇಲ್ಲವೇ ಗಡಿ ಭದ್ರತಾ ಅಧಿಕಾರಿಗಳ ಕೈಗೆ ಸಿಲುಕಿ ಜೈಲು ಪಾಲಾಗ್ತಾರೆ. ಜೈಲಿನಲ್ಲಿ ಒಂದಿಷ್ಟು ತಿಂಗಳುಗಳ ಕಾಲ ಕಾಲ ಕಳೆದು ಮತ್ತೆ ಭಾರತಕ್ಕೆ ಗಡಿಪಾರಾಗ್ತಾರೆ. ಅಂದ್ರೆ ಅತ್ತ ಹಣವೂ ಇಲ್ಲ, ದುಡಿಮೆಯೂ ಇಲ್ಲ, ಅಮೆರಿಕಕ್ಕೆ ಪ್ರವೇಶವೂ ಇಲ್ಲ. ಅಲ್ಲಿಗೆ ಬದುಕು ಬೆಟ್ಟದಷ್ಟು ಸಾಲವನ್ನ ಕೊಟ್ಟು ಸವಾಲು ಹಾಕಿರುತ್ತೆ. ಡಂಕಿ ರೂಟ್ ಒಂದು ಮಾರಣಾಂತಿಕ ಮತ್ತು ಅಕ್ರಮ ಮಾರ್ಗ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರ.
ದೊಡ್ಡ ದೊಡ್ಡ ಕನಸುಗಳು ಮತ್ತು ಲಕ್ಷಾಂತರ ರೂಪಾಯಿಗಳ ಖರ್ಚಿನೊಂದಿಗೆ ಶುರುವಾಗುವ ಈ ಪ್ರಯಾಣ ಸಾಮಾನ್ಯವಾಗಿ ಸಾಲ ಮತ್ತು ಬಂಧನದೊಂದಿಗೆ ಕೊನೆಗೊಳ್ಳುತ್ತದೆ. ಅಮೆರಿಕಕ್ಕೆ ಅಕ್ರಮವಾಗಿ ಪ್ರವೇಶಿಸೋಕೆ ಪ್ರಯತ್ನ ಮಾಡಿದವರನ್ನ ಗಡಿಪಾರು ಮಾಡುವಾಗ ಅವರ ಕೈ ಮತ್ತು ಕಾಲುಗಳಿಗೆ ಸರಪಳಿಯನ್ನ ಕಟ್ಟಿರುತ್ತಾರೆ. ಸರಕು ಸಾಗಣೆ ವಿಮಾನದಲ್ಲಿ ಅವರನ್ನೆಲ್ಲ ತುಂಬಿಕೊಂಡು ಬಂದು ದಿಲ್ಲಿಯ ವಿಮಾನ ನಿಲ್ದಾಣದಲ್ಲಿ ಇಳಿಸಿ ಹೋಗ್ತಾರೆ. ತೀರಾ ಅಮಾನವೀಯ ನಡೆದಂತೆ ಕಂಡ್ರೂ ಕೂಡ ಅಮೆರಿಕ ಅಕ್ರಮ ವಲಸಿಗರ ಮೇಲೆ ಇಂತಹದ್ದೇ ಕ್ರಮಗಳನ್ನ ಕೈಗೊಳ್ತಾ ಇದೆ. ಇತ್ತೀಚೆಗೆ ಹರಿಯಾಣ ಮೂಲದ ಐವತ್ತಕ್ಕೂ ಹೆಚ್ಚು ಯುವಜನರು ಅಮೆರಿಕದಿಂದ ಗಡಿಪಾರಾಗಿ ಭಾರತಕ್ಕೆ ಬಂದಿದ್ದಾರೆ. ಅವರಲ್ಲಿ ಎಲ್ಲರೂ ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನ ಒಳಗಿನವರು. ಹರಿಯಾಣದ ಕೈತಲ್, ಕರ್ನಾಲ್, ಕುರುಕ್ಷೇತ್ರ, ಅಂಬಾಲ ಮತ್ತು ಯಮುನಾ ನಗರ ಜಿಲ್ಲೆಗಳಿಂದ ಸಾವಿರಾರು ಜನರು ಡಂಕಿ ರೂಟ್ನಲ್ಲಿ ಅಮೆರಿಕಕ್ಕೆ ಹೋಗುವ ಪ್ರಯತ್ನವನ್ನ ನಿರಂತರವಾಗಿ ಮಾಡುತ್ತಲೇ ಇದ್ದಾರೆ. ಕಳೆದ ವರ್ಷ ಇದೇ ದಾರಿಯಲ್ಲಿ ಹೋಗಿದ್ದ ಹದಿನೆಂಟು ವರ್ಷದ ಹುಡುಗನೊಬ್ಬ ಸ್ಮಗ್ಲರ್ಗಳ ಗುಂಡೇಟಿಗೆ ಬಲಿಯಾಗಿದ್ದು ಇತ್ತೀಚೆಗಷ್ಟೇ ಗೊತ್ತಾಗಿದೆ. ಇಂತಹ ಹತ್ತಾರು ಘಟನೆಗಳು ಯಾರಿಗೂ ತಿಳಿಯದಂತೆ ಘಟಿಸಿ ಹೋಗಿರುತ್ತವೆ. ಡಂಕಿ ಮಾರ್ಗದ ಮೂಲಕ ಅಮೆರಿಕಕ್ಕೆ ತಲುಪಲು ಎರಡು ತಿಂಗಳು ಬೇಕಾಗುತ್ತೆ. ಆದರೆ ಗಡಿಯಲ್ಲಿ ಸಿಕ್ಕಾಕೊಂಡ್ರೆ ದೇಶಕ್ಕೆ ವಾಪಸ್ ಕಳಿಸುವ ಮೊದಲು ಒಂದು ವರ್ಷಕ್ಕೂ ಹೆಚ್ಚು ಸಮಯ ಜೈಲುವಾಸ ಅನುಭವಿಸಿ ಬಂದಿರ್ತಾರೆ. ಅಧಿಕೃತವಾಗಿ ಅಮೆರಿಕಕ್ಕೆ ವಲಸೆ ಹೋಗೋಕೆ ನಿಯಮಗಳು ಕಠಿಣವಾಗಿವೆ. ಹಾಗೆ ಸೂಕ್ತ ಶಿಕ್ಷಣ, ಉದ್ಯೋಗದ ಅವಕಾಶ ಅಥವಾ ಆರ್ಥಿಕ ಸಂಪನ್ಮೂಲ ಇರಬೇಕಾಗುತ್ತೆ. ಇದ್ಯಾವುದು ಇಲ್ಲದಿದ್ರು ಅಮೆರಿಕಕ್ಕೆ ಹೋಗಬೇಕು ಅನ್ನೋ ಕನಸಿನಿಂದ ಡಂಕಿ ಮಾರ್ಗವನ್ನ ಆಯ್ಕೆ ಮಾಡಿಕೊಳ್ಳುತ್ತಾರೆ.
ಏನಿದು ಡಂಕಿ ರೂಟ್? ನೂರ ಆರು ಕಿಲೋಮೀಟರ್ ಡ್ಯಾರಿನ್ ಗ್ಯಾಪ್ ಸವಾಲು.
ಡಂಕಿ ಅನ್ನೋದು ಪಂಜಾಬಿಯ ಗ್ರಾಮ್ಯ ಪದವಾಗಿ ಬೆಳೆದು ಬಂದಿದೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಜಿಗಿದು ಹೋಗುವುದನ್ನ ಡಂಕಿ ಎನ್ನಲಾಗುತ್ತದೆ. ಅಧಿಕೃತ ದಾಖಲೆಗಳಿಲ್ಲದೆ ಪಾಶ್ಚಿಮಾತ್ಯ ದೇಶಗಳಿಗೆ ಅಕ್ರಮವಾಗಿ ವಲಸೆ ಹೋಗಲು ಬಳಸುವ ದಾರಿಯೇ ಡಂಕಿ ರೂಟ್. ಏಜೆಂಟರ ಮಾತುಗಳನ್ನು ನಂಬಿ ಲಕ್ಷಾಂತರ ರೂಪಾಯಿ ನೀಡಿ ಈ ವಲಸಿಗರು ಹಲವಾರು ಅಂತಾರಾಷ್ಟ್ರೀಯ ಗಡಿಗಳನ್ನ ಅಕ್ರಮವಾಗಿ ದಾಟುತ್ತಾರೆ. ಕಾನೂನು ವಲಸೆ ಕಷ್ಟಕರ ಮತ್ತು ದುಬಾರಿಯಾಗಿ, ದೀರ್ಘ ವೀಸಾ ಪ್ರಕ್ರಿಯೆ, ಕಠಿಣ ಮಾನದಂಡಗಳು ಇರುವುದರಿಂದ ಪಂಜಾಬ್, ಹರಿಯಾಣ ಮತ್ತು ಗುಜರಾತ್ನಂತಹ ರಾಜ್ಯಗಳ ಜನರು ಉತ್ತಮ ಜೀವನ ಕಟ್ಟಿಕೊಳ್ಳುವ ಭರವಸೆಯಲ್ಲಿ ತಮ್ಮ ಕುಟುಂಬದ ಜೀವಮಾನದ ಉಳಿತಾಯ ಮತ್ತು ಆಸ್ತಿಯನ್ನು ಇದಕ್ಕಾಗಿ ಕೊಟ್ಟು ಕಳೆದುಕೊಳ್ಳುತ್ತಿದ್ದಾರೆ. ಈ ಡಂಕಿ ರೂಟ್ ಹೇಗಿರುತ್ತೆ, ಎಲ್ಲಿಂದ ಶುರುವಾಗಿ ಎಲ್ಲಿಗೆ ಕೊನೆಯಾಗುತ್ತೆ ಅನ್ನೋದರ ಬಗ್ಗೆ ವಿವರ ಇಲ್ಲಿದೆ. ಡಂಕಿ ಮಾರ್ಗವು ಹಲವಾರು ಖಂಡಗಳಿಗೆ ವ್ಯಾಪಿಸಿದೆ. ಈ ಹಾದಿಯಲ್ಲಿ ಗುರಿ ಮುಟ್ಟೋಕೆ ತಿಂಗಳುಗಟ್ಟಲೆ ಸಮಯ ತೆಗೆದುಕೊಳ್ಳುತ್ತೆ. ಮೊದಲ ಹೆಜ್ಜೆ ಏಜೆಂಟರ ಕಾಂಟ್ಯಾಕ್ಟ್. ವಲಸಿಗರು ಭಾರತದಲ್ಲಿ ಏಜೆಂಟರನ್ನ ಸಂಪರ್ಕಿಸುತ್ತಾರೆ. ಈ ಏಜೆಂಟರು ಲ್ಯಾಟಿನ್ ಅಮೆರಿಕದಂತಹ ಕಾರ್ಯನಿರ್ವಹಿಸುವ ಕಳ್ಳ ಸಾಗಣೆ ಜಾಲದೊಂದಿಗೆ ಕೆಲಸ ಮಾಡುತ್ತಾರೆ.
ಭಾರತದಿಂದ ಅಮೆರಿಕದ ಪ್ರಯಾಣಕ್ಕೆ ಒಟ್ಟು ವೆಚ್ಚ ನಲವತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿಯನ್ನ ಮೀರುವ ಸಾಧ್ಯತೆ ಇರುತ್ತೆ. ಈ ಹಾದಿಯಲ್ಲಿ ಮೊದಲಿಗೆ ಎಂಟ್ರಿ ಆಗೋದು ದಕ್ಷಿಣ ಅಮೆರಿಕದ ಯಾವುದಾದರೂ ಪ್ರಾಂತ್ಯಕ್ಕೆ. ಬಹುತೇಕ ವಲಸಿಗರು ಮೊದಲು ಇಕ್ವೆಡಾರ್, ಬೊಲಿವಿಯಾ, ಗಯಾನ ಅಥವಾ ಬ್ರೆಜಿಲ್ನಂತಹ ಲ್ಯಾಟಿನ್ ಅಮೆರಿಕದ ದೇಶಕ್ಕೆ ವಿಮಾನದಲ್ಲಿ ಪ್ರಯಾಣ ಮಾಡ್ತಾರೆ. ಇಲ್ಲಿ ವೀಸಾ ನಿಯಮಗಳು ಸ್ವಲ್ಪ ಸಡಿಲವಾಗಿವೆ. ಅಲ್ಲಿಂದ ಮುಂದಿನ ಹೆಜ್ಜೆಯೇ ಉತ್ತರಕ್ಕೆ ಪ್ರಯಾಣ ಮಾಡುವುದು. ಅಂತಿಮವಾಗಿ ಅಮೆರಿಕದ ಗಡಿಗೆ ಹತ್ತಿರವಾಗುವ ಸ್ಥಳವನ್ನ ಸೇರುವುದು ಈ ಯಾತ್ರೆಯ ಮುಖ್ಯ ಗುರಿ. ವಲಸಿಗರು ಕೊಲಂಬಿಯಾ ಮೂಲಕ ಪನಾಮಕ್ಕೆ ತೆರಳುತ್ತಾರೆ. ಅಲ್ಲಿ ಅವರು ಭಯಂಕರವಾದ ಡ್ಯಾರಿನ್ ಗ್ಯಾಪ್ ಅನ್ನ ದಾಟಬೇಕು. ಇದು ದಟ್ಟವಾದ ಮಳೆಕಾಡು, ಜೌಗು ಪ್ರದೇಶಗಳು, ನದಿಗಳು ಮತ್ತು ಒರಟಾದ ಭೂ ಪ್ರದೇಶಗಳಿಂದ ಕೂಡಿದ ಪ್ರದೇಶ. ಸುಮಾರು ನೂರ ಆರು ಕಿಲೋಮೀಟರ್ಗಳ ಈ ಮಹಾಪಲಾಯನದಲ್ಲಿ ಹಸಿವು, ಅನಾರೋಗ್ಯ, ದರೋಡೆ ಮತ್ತು ದೈಹಿಕ ಹಲ್ಲೆಗಳನ್ನ ಎದುರಿಸಿ ಅನೇಕ ದಿನಗಳು ಕಾಲ್ನಡಿಗೆಯಲ್ಲೇ ಪ್ರಯಾಣ ಮಾಡಬೇಕಾಗುತ್ತೆ. ಅಪಾಯಕಾರಿ ಸರೀಸೃಪ ಜೀವಿಗಳು, ಪ್ರಾಣಿಗಳಿಂದ ಜೀವಕ್ಕೆ ಕುತ್ತು ಬರಬಹುದು. ಕಳ್ಳಕಾಕರು ಮತ್ತು ಪ್ರಕೃತಿ ಇಬ್ಬರಿಂದಲೂ ಎದುರಾಗುವ ಸವಾಲುಗಳನ್ನ ಎದುರಿಸಿ ಮುಂದೆ ಸಾಗಬೇಕಾಗುತ್ತೆ. ಈ ಕಠಿಣ ಯಾತ್ರೆಯಲ್ಲಿ ಬದುಕುಳಿದವರು ಕೋಸ್ಟರಿಕಾ, ನಿಕರಾಗುವಾ, ಹೊಂಡರಾಸ್ ಮತ್ತು ಗ್ಯಾಂಟೆಮಾಲದ ಮೂಲಕ ಮುಂದುವರಿಯುತ್ತಾರೆ. ಅಂತಿಮವಾಗಿ ಮೆಕ್ಸಿಕೋ ತಲುಪುತ್ತಾರೆ. ಅಲ್ಲಿ ಟಪಾಚುಲಾ ಅಥವಾ ಸಿಯುಡಾಡ್ ಜೋರೆಜ್ನಂತಹ ಪಟ್ಟಣಗಳನ್ನು ಸೇರ್ತಾರೆ. ಅಲ್ಲಿಂದ ಕೆಲವರು ಅಕ್ರಮವಾಗಿ ಗಡಿ ದಾಟಲು ಪ್ರಯತ್ನಿಸಿದರೆ, ಮತ್ತೆ ಕೆಲವರು ಆಶ್ರಯ ಕೋರಲು ಯುಎಸ್ ಗಡಿಗಳಲ್ಲಿ ಗಸ್ತು ಅಧಿಕಾರಿಗಳಿಗೆ ಶರಣಾಗ್ತಾರೆ. ಮುಂದೆ ಅಮೆರಿಕದ ಆಡಳಿತವು ತೆಗೆದುಕೊಳ್ಳುವ ಕ್ರಮದ ಮೇಲೆ ಎಲ್ಲವೂ ನಿರ್ಧಾರ ಆಗಿರುತ್ತೆ. ಯುಎಸ್ ಕಸ್ಟಮ್ಸ್ ಮತ್ತು ಬಾರ್ಡರ್ ಪ್ರೊಟೆಕ್ಷನ್ ದತ್ತಾಂಶಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ತೊಂಬತ್ತೇಳು ಸಾವಿರಕ್ಕೂ ಹೆಚ್ಚು ಭಾರತೀಯ ನಾಗರಿಕರನ್ನ ಯುಎಸ್ ಮೆಕ್ಸಿಕೋ ಗಡಿಯಲ್ಲಿ ಬಂಧಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈವರೆಗೆ ಎರಡ್ ಸಾವಿರದ ಏಳ್ನೂರ ತೊಂಬತ್ತು ಭಾರತೀಯರನ್ನ ಅಮೆರಿಕದಿಂದ ಗಡಿಪಾರು ಮಾಡಿರುವುದಾಗಿ ಭಾರತೀಯ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ತಿಳಿಸಿದೆ. ಇನ್ನು ಅನೇಕರು ಬಂಧನದಲ್ಲಿದ್ದಾರೆ ಅಥವಾ ವಿಚಾರಣೆಗಾಗಿ ಕಾಯ್ತಾ ಇದ್ದಾರೆ. ಭಾರತದಲ್ಲಿಯೂ ಈ ಜಾಲವನ್ನ ಭೇದಿಸಲು ಜಾರಿ ನಿರ್ದೇಶನಾಲಯ, ಪಂಜಾಬ್ ಹಾಗೂ ಹರಿಯಾಣ ರಾಜ್ಯ ಪೊಲೀಸರು ಮಾನವ ಕಳ್ಳಸಾಗಣೆ ಜಾಲಗಳ ವಿರುದ್ಧ ತನಿಖೆಗಳನ್ನ ಪ್ರಾರಂಭಿಸಿದ್ದಾರೆ. ಡಂಕಿ ಮಾರ್ಗವು ವಲಸಿಗರನ್ನ ಆರ್ಥಿಕ ನಷ್ಟಕ್ಕೆ ದೂಡುತ್ತದೆ, ದೈಹಿಕ ಹಾನಿ ಮತ್ತು ತೀವ್ರ ಮಾನಸಿಕ ಆಘಾತಕ್ಕೆ ಒಳಪಡಿಸುತ್ತದೆ. ಪ್ರಯಾಣದುದ್ದಕ್ಕೂ ಹಸಿವು, ನಿಂದನೆ, ಅಪಾಯದ ಪರಿಸ್ಥಿತಿಗಳನ್ನ ಎದುರಿಸುತ್ತಾರೆ. ಒಟ್ಟಿನಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಜೀವ ಪಣಕ್ಕಿಟ್ಟು ಹೊರಟ ಅನೇಕರಿಗೆ ಈ ಪ್ರಯಾಣವು ಬಂಧನ, ಗಡಿಪಾರು ಮತ್ತು ದೊಡ್ಡ ಸಾಲದಲ್ಲಿ ಕೊನೆಯಾಗುತ್ತದೆ. ಇಲ್ಲವೇ ದೇಹವು ಭಾರತಕ್ಕೆ ವಾಪಸ್ಸಾಗದಂತೆ ಯಾವುದೋ ನಾಡಿನಲ್ಲೋ ಕಾಡಿನಲ್ಲೋ ಅಂತ್ಯವಾಗುತ್ತೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.